Hi friends, good morning. ಇದು ಬುಧವಾರ ಬೆಳಗ್ಗೆ ನಾಷ್ಟದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ನಾಷ್ಟಕ್ಕೆ ದೋಸೆ ಮಾಡಿದ್ದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ. ಸೊ ದೋಸೆ ಅಂದರೆ ನನಗೆ ತುಂಬ ಇಷ್ಟ. ಅದ್ರ ಜೊತೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಿದ್ದೆ, ಮತ್ತು ಮಶ್ರೂಮ್ ಪೆಪ್ಪರ್ ಡ್ರೈ ನೆನ್ನೆ ಮಾಡಿದ್ನಲ್ಲ ಅದು ಕೂಡ ಇತ್ತು. ಸೊ ಇದನ್ನೆಲ್ಲ ನಾಷ್ಟಕ್ಕೆ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟಿದ್ದೀನಿ. ಮಸಾಲೆ ದೋಸೆ ಅಂತೂ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಮನೆಯವ್ರು ಇದ್ಕೊಂಡು ಒತ್ತು ಶಾವಿಗೆ ತಿನ್ಬೇಕು ಅನಿಸ್ತಾ ಇದೆ ಕಾಯಿ ಹಾಲು ಜೊತೆ, ಅದನ್ನು ಮಾಡು ಅಂತಂದರು. ಸೊ ನಮ್ಮ ಮನೇಲಿ ಇದು ಇರಲಿಲ್ಲ ಚಕ್ಲಿ ಮಾಡೋದು, ಸೊ ಅದಕ್ಕೆ ಅದನ್ನು ತರಿಸಿದ್ದಾರೆ. ಸೊ ಕ್ವಾಲಿಟಿ ಏನು ನನಗೆ ಅಷ್ಟು ಇಷ್ಟ ಆಗಿಲ್ಲ ಫ್ರೆಂಡ್ಸ್, ಬಟ್ ಏನೂ ಮಾಡೋಕ್ಕಾಗಲ್ಲ, ಚಿಕ್ಕದೇ. ಬಟ್ ನಮ್ಮ ಅಮ್ಮ ಮನೇಲಿರೋದು ದೊಡ್ಡದಿತ್ತು. ಸೊ ಎಷ್ಟು ಸತಿ ಅಂತ ಅವ್ರನ್ನೇ ಕೇಳೋಕ್ಕಾಗುತ್ತೆ ಅಂದ್ಬಿಟ್ಟು ನಾವೇ ಒಂದು ಹೊಸ್ದಾಗಿ ಬುಕ್ ಮಾಡ್ಕೊಂಡ್ವಿ. ಸೊ ತುಂಬ ವೆರೈಟೀಸ್ ಆಫ್ ಬಂದಿತ್ತು ಇದರಲ್ಲಿ. ಸೊ ಚೆನ್ನಾಗಿತ್ತು ಮಿಕ್ಚರ್ ಮಾಡೋದೆಲ್ಲ. ಸೊ ನಮ್ಮ ಮನೆಯವ್ರು ಚಕ್ಲಿ ಕೂಡ ಮಾಡೋದಕ್ಕೆ ಹೇಳಿದರು. ಸೊ ಎಲ್ಲ ಒಂದೇ ದಿನ ಆಗೋದಿಲ್ಲ ಫ್ರೆಂಡ್ಸ್. ಇವತ್ತು ಬಂದು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಮಾಡ್ತೀನಿ, ನೋಡೋಣ. ನಾಳೆ ಆದರೆ ಚಕ್ಲಿ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ನೋಡಬೇಕು ಏನು ಮಾಡೋದು ಅಂತ. ಇದಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ ಫ್ರೆಂಡ್ಸ್ ಇದ್ರಲ್ಲಿ ಮಾಡೋದು. ಸೊ ಮಾಡ್ತಾ ಮಾಡ್ತಾ ನನಗೆ ಸಿಕ್ಕಾಪಟ್ಟೆ ಕೈ ನೋವು ಬಂದುಬಿಡ್ತು. ಲಾಸ್ಟ್ ಟೈಮೆಲ್ಲ ನಾವು ಅಮ್ಮ ಮನೇಲಿ ತಂದಿದ್ದಿದ್ದು ಅದು ಎಷ್ಟು ಸತಿ ಎಷ್ಟು ಚಕ್ಲಿ ಏನೇನೋ ಮಾಡಿದ್ದೀನಿ, ಬಟ್ ಅದ್ರಲ್ಲಿ ಕೈ ನೋವು ಬಂದಿಲ್ಲ, ಇದರಲ್ಲಿ ಸಿಕ್ಕಾಪಟ್ಟೆ ಬಂದುಬಿಡ್ತು. ಆಮೇಲೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತೊಗೊಂಡು ಒಂದು ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕಿ ಮತ್ತು ಇನ್ನೊಂದು ಅರ್ಧ ಸ್ಪೂನ್ ಆಗೋಷ್ಟು ಅಕ್ಕಿ ಹಸಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಬೇಕು. ಕುದೀತಿದ್ದಂಗೆ ಅದು ಗಡ್ಡೆ ಥರ ಎಲ್ಲ ಕಟ್ಕೊಂಡಿದ್ದಿಲ್ಲ, ಅದೆಲ್ಲ ಹೋಗಿಬಿಡುತ್ತೆ. ಸೊ ನೋಡಿ ಕುದೀತಾ ಇದೆ, ಇವಾಗ ಏನೂ ಇಲ್ಲ, ಒಕ್ಕು ಬರ್ತಾ ಇದೆ. ಇವಾಗ ಸ್ಲೋ ಮಾಡಿಬಿಟ್ಟು ಅಕ್ಕಿ ಹಸಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದು ಮಾಡಿ ನೋಡಿ ಒಂದು ಸತಿ. ಇದು ಯಾವ ಹಬ್ಬಕ್ಕೆ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಮ್ಗೆ ಯಾವಾಗ ತಿನ್ಬೇಕನ್ಸುತ್ತೋ ಆವಾಗ ನಾವು ಮಾಡ್ಕೊಳ್ತೀವಿ. ಸೊ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಮುದ್ದೆನ ನಾವು ಯಾವ ಥರ ನಾದ್ಕೋತೀವೋ ಅಷ್ಟು ನಾದ್ಕೋಬೇಕು. ಬಟ್ ಇದನ್ನು ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಬೇಯಿಸಿದ್ರೆ ಸ್ಮೆಲ್ ಬಂದುಬಿಡುತ್ತೆ, ಸ್ಮೆಲ್ ಬಂದರೆ ತಿನ್ನೋದಕ್ಕಾಗೋದಿಲ್ಲ. ಸೊ ಈಗ ಒಂದು ಚಿಕ್ಕದು ಇದು ತೊಗೊಂಡು ಮುದ್ದೆ ನಾದ್ಕೊಳ್ಳಲ್ವ ಹಾಗೆ ನಾದ್ಕೊತಾ ಇದ್ದೀನಿ. ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ಆ ಥರ ಕೈಗೆ ಅಂಟೋದಿಲ್ಲ. ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕಷ್ಟೇ ಫ್ರೆಂಡ್ಸ್. ಜಾಸ್ತಿ ಹೊತ್ತು ಬೇಯಿಸ್ಕೊಂಡ್ರೆ ಅದು ಬಂದು ಸ್ಮೆಲ್ ಬಂದುಬಿಡುತ್ತೆ, ಸೀದೋಗಿರೋ ಸ್ಮೆಲ್ಲು, ತಿನ್ನೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ಥರ ಚೆನ್ನಾಗಿ ಮುದ್ದೆನ ಹೇಗೆ ನಾದ್ಕೋತೀವೋ ಅದೇ ಥರ ನಾದ್ಕೋಬೇಕು. ಆಮೇಲೆ ಅದು ಚಕ್ಲಿ ಒತ್ತೋದಿರುತ್ತಲ್ಲ, ಅದರೊಳಗಡೆ ಎಲ್ಲ ನೀರು ಅಂದರೆ ನೀರೆಲ್ಲ ಸ್ಪ್ರೆಡ್ ಮಾಡ್ಕೊಂಡಿರಬೇಕು, ಆವಾಗ ಅಂಟ್ಕೊಳ್ಳೋದಿಲ್ಲ ಅದು. ಸೊ ಎಲ್ಲ ಕ್ಲೋಸ್ ಮಾಡಿಕೊಂಡು ಈಗ ಒತ್ಕೊತಾ ಇದ್ದೀನಿ ಒತ್ತು ಶಾವಿಗೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ತುಂಬ ಚೆನ್ನಾಗಿ ಬರ್ತಿದೆ. ತುಂಬ ದೊಡ್ಡ ದೊಡ್ಡದು ಮಾಡ್ತಾರೆ ಫ್ರೆಂಡ್ಸ್ ಇದರಲ್ಲಿ. ಸೊ ಇದು ಆಗ್ತಾ ಇದ್ದಿಲ್ಲ, ತುಂಬ ಕೈ ನೋವು ಬರ್ತಾಯಿತ್ತು, ತಿರ್ಸೋದಕ್ಕೂ ಆಗ್ತಾಯಿದ್ದಿಲ್ಲ, ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ಇದರಲ್ಲಿ ಮಾಡೋದ್ರಲ್ಲಿ. ಸೊ ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗೆ ಮಾಡಿಕೊಂಡೆ. ಆಮೇಲೆ ಶಾವಿಗೆ ಎಲ್ಲ ರೆಡಿ ಆಯಿತು. ಈಗ ಕಾಯಿ ಹಾಲು ಮಾಡ್ಕೊಳ್ಳೋಣ ಅಂತ ಒಂದು ತೆಂಗಿನಕಾಯಿನ ಕಟ್ ಮಾಡಿ ಈ ಥರ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ತರಿ ತರಿಯಾಗಿ ಬರೀ ತೆಂಗಿನಕಾಯಿ ಮಾತ್ರ ಫಸ್ಟ್ ರುಬ್ಕೊಂಡು ಆಮೇಲೆ ಗಸಗಸೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಟೇಬಲ್ ಸ್ಪೂನ್ ಗಸಗಸೆ ಹಾಕ್ಕೊಂಡು ಏಲಕ್ಕಿ ಎರಡು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಬೆಲ್ಲ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಿಮ್ಮ ಬೆಲ್ಲದಲ್ಲಿ ಏನು ಕಸ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ನಾನು ಕಸ ಇದೆ ಅಂದ್ಬಿಟ್ಟು ಈ ಥರ ಸೋದಿಸ್ಕೊಳ್ತಾ ಇದ್ದೀನಿ. ನೋಡಿ ಶಾವಿಗೆ ಎಷ್ಟು ರೆಡಿ ಮಾಡ್ಕೊಂಡಿದ್ದೀನಿ, ಎಷ್ಟು ಶಾವಿಗೆ ಮಾಡ್ಕೊಂಡು ಇದನ್ನು ಮಾಡೋಷ್ಟರಲ್ಲೇ ಒನ್ ಅವರ್ ಆಗೋಯ್ತು. ಸೊ ಹೇಳಿದ್ನಲ್ಲ ನಾನು, ಅದು ತಿರ್ಸಿ ಇದು ಮಾಡ್ಕೊಳ್ಳೋದು ತುಂಬ ಕಷ್ಟ. ಇನ್ನೊಂದು ಪ್ರೆಸ್ ಮಾಡೋ ಥರ ಬರುತ್ತೆ, ನಾನು ಆ ಥರದ್ದು ತೊಗೊಳ್ಬೇಕಿತ್ತು. ಆಮೇಲೆ ಇನ್ನೊಂದು ಪಾತ್ರೆ ತೊಗೊಂಡು ರುಬ್ಕೊಂಡಿದ್ನಲ್ಲ ಅದನ್ನೇ ಡೈರೆಕ್ಟಾಗಿ ಫಸ್ಟು ಹಾಕ್ಕೊಂಡ್ಬಿಡ್ತೀನಿ. ಅದು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಹಾಕಿದ ತಕ್ಷಣ ಸ್ಮೆಲ್ಲು ಘಮ ಘಮ ಅಂತ ಬರ್ತಾ ಇರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಬೇಕಂದರೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಅಂದರೆ ಆ ಸ್ಮೆಲ್ಗೆ ತಿನ್ನಬೇಕು ಅಂತ ಅನಿಸುತ್ತೆ. ಆಮೇಲೆ ಬೆಲ್ಲ ಇದು ಮಾಡ್ಕೊಂಡಿದ್ನಲ್ಲ ಅದನ್ನು ಸೋಸ್ಕೊಂಡು ಸೋಸ್ಕೊಂಡು ಹಾಕ್ಕೊಳ್ತಾಯಿದ್ದೀನಿ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಕುದಿ ಕುದಿಸ್ಕೊಳ್ಬೇಕು ಅಷ್ಟೇ, ಜಾಸ್ತಿ ಹೊತ್ತು ಕುದಿಸ್ಕೊಳ್ಬಾರ್ದು. ಇದು ಕುದಿ ಬಂದು ಚೆಲ್ಲೋಗ್ಬಾರ್ದು ಫ್ರೆಂಡ್ಸ್. ಒಂದು ವೇಳೆ ಏನಾದರೂ ಚೆಲ್ಲೋಯ್ತು ಅಂದರೆ ಈ ಕಾಯಿ ಹಾಲು ಟೇಸ್ಟೆಲ್ಲ ಅದರಲ್ಲೇ ಹೋಗ್ಬಿಡುತ್ತೆ. ಆಮೇಲೆ ಕಾಯಿ ಹಾಲು ಟೇಸ್ಟೇ ಇರೋದಿಲ್ಲ. ನೋಡಿ ಕುದಿ ಬರ್ತಾಯಿದೆ. ಒಂದೇ ಕುದಿ ಸಾಕು, ಒಂದು ಐದು ನಿಮಿಷ ಆಗುತ್ತೆ ಅನಿಸುತ್ತೆ ಕುದಿ ಬರೋದು. ಒಂದೇ ಕುದಿಯಲ್ಲೇ ಆಫ್ ಮಾಡ್ಕೊಂಬಿಡ್ಬೇಕು. ನಿಮಗೇನಾದರೂ ಜಾಸ್ತಿ ಗಟ್ಟಿಗೆ ಬೇಕು ಅಂತಂದರೆ ಕಡಲೆಪಪ್ಪು ಇರುತ್ತಲ್ಲ, ಅದನ್ನು ನೀವು ರುಬ್ಬಿ ಹಾಕ್ಕೋಬೋದು. ನಾನು ಇಲ್ಲಿ ಏನೂ ಕಡಲೆಪಪ್ಪು ಯೂಸ್ ಮಾಡಿಲ್ಲ, ಆದರೂ ಗಟ್ಟಿಗೆ ಬಂದಿದೆ, ತುಂಬ ಚೆನ್ನಾಗಿತ್ತು.
ಈಗ ಟೈಮ್ ಬಂದು ನಾಲ್ಕು ಮುಕ್ಕಾಲಾಗಿದೆ, ರೆಡಿ ಆಗಿದ್ದೀನಿ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ನೆನ್ನೆ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಐದು ಐದೂವರೆ ಹಂಗೆ. ಸೊ ಅಲ್ಲಿ ಜನ ಜಾಸ್ತಿ ಇದ್ದರು, ಐದು ಮುಕ್ಕಾಲು ಅನ್ಸುತ್ತೆ ನೆನ್ನೆ ಹೋಗಿದ್ದು. ಪೂಜೆ ಮಾಡ್ತಿದ್ರು ನನಗಿಂತ ಮುಂಚೆ ಯಾರು. ಸೊ ಅದಕ್ಕೆ ಇವತ್ತು ನಾನೇ ಎಲ್ಲರಿಗಿಂತ ಮುಂಚೆ ಹೋಗಿ ಪೂಜೆ ಮಾಡಬೇಕು ಅಂತ ಅಂದ್ಕೊತಿದ್ದೀನಿ. ಸೊ ಈಗ ನಾಲ್ಕು ಮುಕ್ಕಾಲಾಗಿದೆ, ಕರೆಕ್ಟಾಗಿ ಐದು ಗಂಟೆಗೆ ಮನೆ ದೀಪ ಹಚ್ಚಿ ಐದು ಐದು ಇಪ್ಪತ್ತಂಗೆ ಹೊರಡ್ತೀನಿ ಫ್ರೆಂಡ್ಸ್. ಸೊ ಬನ್ನಿ, ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಈಗ ಪೂಜೆ ಮಾಡಿ ಹೊರಡೋದು ಅಷ್ಟೇ. ನೋಡಿದ್ರಲ್ಲ, ಸಾಸ್ತಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಒತ್ತು ಶಾವಿಗೆ ಕಾಯಿ ಹಾಲು ಸಾಸ್ತಾಲ್ ಅಂತೀವಿ ನಾವು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಸ್ವೀಟೆಲ್ಲ ಕರೆಕ್ಟಾಗಿದೆ. ಸೊ ನಮ್ಮ ಮನೆಯವರು ಕೇಳಿ ಮಾಡಿಸ್ಕೊಂಡಿದ್ದು. ಸೊ ಅವ್ರು ಬಂದಮೇಲೆ ಅವ್ರಿಗೆ ಹಾಕೋಣ ನೋಡೋಣ ತಿಂದ್ಬಿಟ್ಟು. ಸಾಸ್ತಲ್ ಜೊತೆಗೆ ಅವ್ರು ನನಗೆ ಚಕ್ಲಿನೂ ಮಾಡೋದಕ್ಕೆ ಹೇಳಿದ್ರು ಫ್ರೆಂಡ್ಸ್. ಬಟ್ ಇವತ್ತು ಆಗಲಿಲ್ಲ, ಎಲ್ಲ ಒಂದೇ ದಿನ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇವತ್ತು ಒತ್ತು ಶಾವಿಗೆ ಮಾಡಿದ್ದೀನಿ, ನಾಳೆ ಬಂದು ಚಕ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಇವತ್ತು ಬೆಳಗ್ಗೆನೇ ನಮ್ಮ ಮನೆಯವ್ರು ನೋಡಿದ್ರಲ್ಲ, ಅದು ಚಕ್ಲಿ ಒತ್ತೋದು ತರಿಸಿದ್ರು ಅವರೇ, ಸೊ ಜೆಪ್ಟೋದಲ್ಲಿ. ಸೊ ಬನ್ನಿ, ಆದರೆ ನಾಳೆ ಚಕ್ಲಿ ಮಾಡ್ತೀನಿ.
ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿ.
ನೋಡಿ ಫ್ರೆಂಡ್ಸ್, ಈಗ ತಾನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಸೊ ಹಿಂಗೆ ನಿಂತ್ಕೊಂಡೇ ಇದ್ದಾನೆ ಐದು ನಿಮಿಷದಿಂದ ಬಿಸ್ಕೆಟ್ ಹಾಕ್ತೀನೇನೋ ಅಂತ. ಯಾವಾಗಂದರೆ ಅವಾಗ ಬಿಸ್ಕೆಟ್ ಹಾಕ್ಬೇಡ ಅಂತ ನಮ್ಮನೆಯವ್ರು ಬೈತಾರೆ. ಬಟ್ ಇವ್ರು ನೋಡಿದ್ರೆ ಹಿಂಗೆ ನಿಂತ್ಕೊಂಡೇ ಇರ್ತಾನೆ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಅನ್ನ ಹಾಕಿದ್ರೆ ತಿನ್ನೋದಿಲ್ಲ. ನಿಂತ್ಕೊಂಡೇ ಇದ್ದಾನೆ ಒಂದು ಐದು ನಿಮಿಷ ಆಯಿತು. ಬಟ್ ಇವಾಗ ಹಾಕೋದಿಲ್ಲ, ಸಂಜೆನೇ ಹಾಕ್ತೀನಿ. ಸೊ ಈಗ ತಾನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದಾಯಿತು. ಸೊ ಬನ್ನಿ, ಈಗ ರಾತ್ರಿಗೆ ಅಡುಗೆ ಏನು ಮಾಡೋದು ನೋಡೋಣ. ಸೊ ಫ್ರೆಂಡ್ಸ್, ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು ಕೆಲಸದಿಂದ. ಸೊ ಅವ್ರಿಗೆ ಹಾಕೋಣ ಅಂತ ಬಿಸಿ ಮಾಡಿ ಎಲ್ಲ ಹಾಕ್ಕೊಳ್ತಾಯಿದ್ದೀನಿ ಪ್ಲೇಟ್ಗೆ. ಸೊ ಅವರು ತಿಂದ್ಕೊಂಡು ಸ್ವಲ್ಪ ಹೊರಗಡೆ ಹೋದರು. ಅಷ್ಟರಲ್ಲಿ ನಮ್ಮ ಅಮ್ಮನೂ ನನ್ನ ತಮ್ಮ ಬಂದರು, ತುಂಬ ದಿನ ಆಯಿತು ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹಾಗೆ ಬಂದಿದ್ದರು. ಸೊ ಅವರು ಕೂಡ ಮಾತಾಡ್ಸ್ಕೊಂಡು ಹೋದರು. ಏನೂ ಮಾಡಿಲ್ಲ ಫ್ರೆಂಡ್ಸ್, ರಾತ್ರಿ ಅಡುಗೆಗೆ ಪಲ್ಯ ಏನೂ ಮಾಡಿಲ್ಲ. ಸೊ ಸೊಪ್ಪು ಸಾರಿತ್ತು, ಮಶ್ರೂಮ್ ಇತ್ತಲ್ಲ, ಅದೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅದನ್ನೇ ತಿನ್ಕೊಳ್ತಾಯಿದ್ದೀನಿ ಊಟಕ್ಕೆ.
ಸೊಪ್ಪು ಸಾರು ಬೆಳಗ್ಗೆ ಮಾಡಿದ್ನಲ್ಲ ಅದು ಕೂಡ ಇತ್ತು. ಸೊ ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಬೇರೆ ಏನೂ ಮಾಡೋದು ಬೇಡ ಅಂದ್ಕೊಂಡು. ಸೊ ಏನೂ ಮಾಡಿರಲಿಲ್ಲ ಇವತ್ತು, ಪಲ್ಯ ಕೂಡ ಮಾಡಿರಲಿಲ್ಲ. ಸೊ ಇವತ್ತು ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ನನಗೆ, ಯಾಕೆ ಅಂತ ಗೊತ್ತಿಲ್ಲ, ಕೆಲಸ ಜಾಸ್ತಿ ಇತ್ತು ಇವತ್ತು, ಮನೆ ಕ್ಲೀನಿಂಗ್ ಎಲ್ಲ ಸ್ವಲ್ಪ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆ ಎಲ್ಲರಿಗೂ thank you so much.